ನಾನು ಏನು ಸೇನಾದಿ ಏನು ವಿಕ್ರ ಧೀರ ಧೀರಾದಿ ಧೀರ ಏನು ವಾಚಾಳಿ ನನ್ನ ಪ್ರಭುತ್ವ ಇಂತ ಘನ ಕಾರ್ಯ ಅಂತ ಬಂದ ಮಾಡ್ಕೊಳ್ಳಿ ಬಂದು ಏನ್ ಯಾರು ಬೇಕಾದ್ರು ಬಂದ್ ಮಾಡ್ಕೊಳ್ಳಿ ನಾನು ಇರ್ಲೇ ಕಣ್ರಿ ಅಲ್ಲಿ ನಾನು ಇರ್ಲೇ ನಾನು ಆಕ್ಚುಲಿ ಬೆಳಗ್ಗೆಯಿಂದ ನನ್ಗೆ ಹತ್ತು ಕ್ವಶನ್ಸ್ ಇತ್ತು ಹತ್ತು ಕ್ವೆಶನ್ಸ್ ಕೌನ್ಸಿಲ್ ಅಲ್ಲೇ ಡ್ಯೂಟಿ ಇತ್ತು ನಂದು ಅಲ್ಲಿದ್ದು ನಾನು ಈ ಅಸೆಂಬ್ಲಿಯಲ್ಲಿ ಇಲ್ಲಿ ಏನೋ ಶುರು ಆಗಬೇಕು ಅಂದ್ಬಿಟ್ಟು ಇಲ್ಲಿಗೆ ನಾನು ಸಿ ಎಂ ಕರೆಸಿದ್ರು ಅಂತ ಇಲ್ಲಿಗೆ ಬಂದೆ ಆ ಓಡ್ ಬರೋಷ್ಟು ಟೈಮ್ಗೆ ಅಲ್ಲಿ ಅಷ್ಟೊತ್ತಿಗೆ ನನಗೆ ಈ ಘಟನೆ ಅಲ್ಲಿ ನಡೆದಿದೆ ಆಮೇಲೆ ತಿರ್ಗಿ ಅಲ್ಲಿಗೆ ಹೋದೆ ನಾನು ನನ್ನ ಕೌನ್ಸಿಲ್ದೇ ನನ್ನ ಡ್ಯೂಟಿ ಇತ್ತು ಜೀವ ಬೆದರಿಕೆಯಾಗಿ ಇನ್ವೆಸ್ಟಿಗೇಷನ್ ಮಾಡಲಿ ಯಾವ ಜೀವ ಬೆದರಿಕೆ ಆಗಿದ್ದು ಎಲ್ಲ ವಿಡಿಯೋಗಳೆಲ್ಲ ಇತ್ತಲ್ಲ ಅಲ್ಲಿ ಯಾವ ಜೀವಕ್ಕೆ ಬೆದರಿಕೆ ಆಗ್ಬಿಟ್ಟಿದೆ ನಾನು ಜೀವ ಬೆದರಿಕೆ ಆಗಿದ್ರೆ ಕ್ರಮ ಕೈಗೊಳ್ಳಿ ನಾನೇನ್ ದೊಡ್ಡ ದೊಡ್ಡ ನಾನೇನ್ ದೊಡ್ಡವನಲ್ಲ ಇಫ್ ಐ ಡನ್ ಆಫ್ ಎನಿ ಡನ್ ಕ್ರೈಮ್ ಟೇಕ್ ಇಟ್ ಈಗ ಸುಮ್ನೆ ಎಲ್ಲಾ ಟಿ ವಿ ಗಳಲ್ಲೂ ತೋರಿಸಿದಿರಿ ಎಲ್ಲಾ ಟಿವಿ ಅವರೆಲ್ಲ ಹಿಡ್ದಿದ್ದೀರಿ ರಾಹುಲ್ ಗಾಂಧಿ ಅವ್ರನ್ನ ಡ್ರಗ್ಗಿಸ್ಟ್ ಅಂತ ಫಸ್ಟ್ ಕರೆದಿದ್ರು ಡ್ರಗ್ಗೆ ಕರೆದಿದ್ದು ಅದನ್ನು ಕೂಡ ಇವತ್ತು ವೈರಲ್ ನಾನು ನ್ಯಾಷನಲ್ ಚಾನಲ್ಸನ್ನು ನಾನು ನೋಡಿದ್ದೀನಿ ಈಗ ಬರಬೇಕಾದ್ರೆ ನ್ಯಾಷನಲ್ ಚಾನಲ್ಸನ್ನು ನೋಡಿದ್ದೀನಿ ಎಷ್ಟು ಹೊತ್ತ ಸುಳ್ಳು ಹೇಳೋಕ್ಕಾಗ್ತದೆ ಏನು ಸುಳ್ಳುಗೂ ಒಂದು ಲಿಮಿಟ್ ಒಪ್ಕೊಳ್ಳಿ ನಾನು ಮಾಡಿದ್ದೀನಿ ಮಾಡಿದ ತಪ್ಪು ಅಂತ ಬೇಕಾದ್ರೆ ಹೇಳಿ ನೋ ಪ್ರಾಬ್ಲಮ್ ನಾನು ಸುಳ್ಳು ಹೇಳಲಿಲ್ಲ ಅಂತಂದರೆ ಒಂದು ಸುಳ್ಳನ್ನ ಮುಚ್ಚಬೇಕಾದ್ರೆ ನೂರು ಸುಳ್ಳು ಹೇಳಬೇಕತ್ತೆ ಅದಕ್ಕೆ ಒಂದು ಮತ್ತೊಂದು ಹೆಸರು